ವಕ್ಫ್ ಆಸ್ತಿಯಲ್ಲಿ ಅನಧಿಕೃತವಾಗಿ ತಲೆ ಎತ್ತಿದ್ದ ಚಿಕನ್ ಅಂಗಡಿಗಳು. ದುರ್ವಾಸನೆಗೆ ಸುತ್ತಮುತ್ತಲಿನ ಸಾರ್ವಜನಿಕರು ತತ್ತರ. ತಾಲೂಕಿನ ಮುರಗಮಲ್ಲ ಗ್ರಾಮದ ಅಮ್ಮಾಜಾನ್ ಬಾವಾಜಾನ ದರ್ಗಾ ಸುತ್ತ ಸ್ವಚ್ಛತೆ ಮರೀಚಿಕೆಯಾಗಿದೆ. ಅಲ್ಲದೆ ದರ್ಗಾ ಮುಂಭಾಗದಲ್ಲಿರುವ ವಕ್ಫ್ ಸೇರಿದ ಆಸ್ತಿಯಲ್ಲಿ ಅನಧಿಕೃತವಾಗಿ ಚಿಕನ್ ಅಂಗಡಿಗಳು ತಲೆ ಎತ್ತಿದ್ದು, ಇದರಿಂದ ದುರ್ವಾಸನೆಗೆ ಜನ ತತ್ತರಿಸುವಂತಾಗಿದೆ. ಬಯಲಿಗೆ ತ್ಯಾಜ್ಯ. ವಕ್ಫ್ ಜಾಗದಲ್ಲಿ ಅನಧಿಕೃತವಾಗಿ ನಡೆಯುತ್ತಿರುವ ಚಿಕನ್ ಅಂಗಡಿಗಳಿಂದ ಹೊರಬರುವ ತ್ಯಾಜ್ಯವನ್ನು ಅಲ್ಲಿಯೇ ಪಕ್ಕದಲ್ಲಿ ಬಯಲಿಗೆ ಎಸೆಯುವುದರಿಂದ ಗಬ್ಬುನಾಥ ಬೀರಿ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಸ್ಥಳೀಯರಿಗೆ ಎದುರಾಗಿದೆ. ನಾಯಿಗಳ ದರ್ಬಾರ್. ಅಲ್ಲದೆ ಚಿಕನ್ ಅಂಗಡಿಗಳಿಂದ ಬೀಳುವ ತ್ಯಾಜ್ಯ ತಿಂದ ಅಲ್ಲಿನ ಬೀದಿ ನಾಯಿಗಳು ಸಾರ್ವಜನಿಕರ ಮೇಲೆ ದಾಳಿ ಮಾಡುತ್ತಿವೆ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಕಣ್ಣು ಮುಚ್ಚಿ ಕುಳಿತ ವಕ್ಫ್ ಮಂಡಳಿ ತಮಗೆ ಸೇರಿರುವ ಜಾಗದಲ್ಲಿ ಅನಧಿಕೃತವಾಗಿ ಅನ್ಯರು ಪ್ರವೇಶಿಸಿ ಚಿಕನ್ ವ್ಯಾಪಾರ ಮಾಡಿ ಅಸ್ವಚ್ಛಗೊಳಿಸಿ ಸಾಂಕ್ರಾಮಿಕ ರೋಗಗಳು ಹರಡುವಂತೆ ಮಾಡುತ್ತಿದ್ದರೂ ವಕ್ಫ್ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿರುವುದು ಅಲ್ಲಿನ ಸ್ಥಳೀಯ ಮತ್ತು ಪ್ರವಾಸಿಗರ ಆಕ್ರೋಶಕ್ಕೆ ಕಾರಣವಾಗಿದೆ.
ఏమే వచ్చి 10 నిమిషాలు కూర్చోరాను. నేనేమో ఇక్కడ క్లీన్ చేసుకొని వెళ్ళిపోతావు. ఆడొచ్చి 10 నిమిషాలు కూర్చో చెప్తాను. మళ్ళా కంప్లైంట్ అయిందా, బొచ్చయిండా, ఇదే అయిందా, అదే అయిందా అని ఎవరైనా మాట్లాడాలి. ఉండే వాళ్ళది కొంచెం ఆలోచన చేయాలా మీరు? ఏమో ఇక్కడ అర్ధ గంట వ్యాపారం చేసుకుంటారు, వెళ్ళిపోతారు. మేము ఉండి సస్తాం పొద్దుటి ఇంకా సాయంకాలం వరకు ఇక్కడ. దానికి ఇదే వద్దా వాని అమ్మ.
జనాలు వచ్చే ఈడ ఇచ్చేస్తా ఉన్నారు.
వాళ్ళు వస్తానే मैं देखता हो कितना काम दे दूंगी नहीं कि देखता हो हवींच मुझे बोल बोल को बेजार होगा जान। ये पानी में क्लीनिंग करते इसकी रा, ये पानी में इसकी क्लीनिंग करते तुम्हें। मुरुग मतलब गोश्त लेना नहीं कौन भी पूरा न्यूज़ को प्रेस को सभी दिया तो ये गलीजा की दिखा को आज पाक रख लेती, सबा पाक रख लेती, नासिर भी पाक करता है। हाँ, नासिर इरफान और सब कहाँ गया कल?